ಈಗ ನಮಗೊಂದು ಮೂವತ್ತು ವರ್ಷದ ಅನುಭವ ಈ ಆಲೆ ಮನೆದು.
ಹ್ಞೂ
ನಮ್ಮ ತಂದೆಯವರು ನಮ್ಮ ಅಜ್ಜನ ಕಾಲದಿಂದನೂ ಆಲೆ ಮನೆ ಮಾಡ್ತಿದ್ದಾರೆ. ಇದೇ ಜಾಗ ಆಲೆ ಮನೆ ಮಾಡೋದು ಕಾಯಂ ಜಾಗ ಇದು.
ಓಕೆ, ಇದು ಫ್ರೆಶ್ ಆಗಿರೋ ಬೆಲ್ಲ, ಇದನ್ನ ಇಲ್ಲಿ ಇಟ್ಟಿದ್ದಾರೆ ತಣ್ಸಕ್ಕೆ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾವಿವತ್ತು ಆಲೆ ಮನೆಗೆ ಹೊರಟಿದ್ದೀವಿ. ಆಲೆ ಮನೆ ಅಂದರೆ ನಿಮಗೆಲ್ರಿಗೂ ಗೊತ್ತಿರತ್ತೆ, ಶಿವಮೊಗ್ಗದವರಿಗೆ, ನಮ್ಮ ಮಲೆನಾಡವರಿಗೆ ಆಲೆ ಮನೆ ಅಂದರೆ ಗೊತ್ತೇ ಇರುತ್ತೆ. ಆಲೆ ಮನೆ ಅಂದರೆ ರೈತರು ಕಬ್ಬನ್ನು ಬೆಳೆದು ಮಿಷನ್ನಿಗೆ ಹಾಕಿ ಆ ಕಬ್ಬಿನ ಹಾಲು ತೆಗೆದು ಅದರಿಂದ ಬೆಲ್ಲ ಮಾಡಿ ಒಂದು ಬೆಲ್ಲ ಮಾಡಿ ಉಪಯೋಗಿಸ್ತಾರೆ. ಇದನ್ನು ನಾವು ಆಲೆ ಮನೆ ಅಂತ ಕರಿತೀವಿ. ಈ ಒಂದು ಪ್ರಕ್ರಿಯೆಗೆ, ಪ್ರೋಸೆಸ್ಗೆ ಆಲೆ ಮನೆ ಅಂತ ಕರಿತೀವಿ. ನಾನಿವತ್ತು ಒಂದು ಕಡೆ ಹೋಗ್ತಾ ಇದ್ದೀನಿ ಆಲೆ ಮನೆಗೆ. ಅಲ್ಲಿ ಪ್ರತಿಯೊಂದನ್ನು ನಿಮಗೆ ತೋರಿಸ್ತೀನಿ, ಯಾವ ಥರ ಬೆಲ್ಲ ಮಾಡ್ತಾರೆ, ಯಾವ ಥರ ಹಾಲು ಮಾಡ್ತಾರೆ, ಎಲ್ಲದನ್ನು ನಾನು ನಿಮಗೆ ತೋರಿಸ್ತೀನಿ ಈ ವಿಡಿಯೋದಲ್ಲಿ. ಫ್ರೆಂಡ್ಸ್, ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್, ಇದು ಆಲೆಮನೆ ನಡೆಯುವಂತಹ ಒಂದು ಜಾಗ ಆಗಿರುತ್ತೆ. ಇಲ್ಲಿ ನೋಡೋಕ್ಕೆ ಒಂದು ಮನಸ್ಸಿಗೆ ನೆಮ್ಮದಿ ಸಿಗತ್ತೆ, ತುಂಬ ಖುಷಿಯಾಗಿರುತ್ತೆ.
Fly so high, I'm hypnotized. What's up is down, what's left is right. Chase.
Friends, ಇಲ್ಲಿ ಕಬ್ಬನ್ನು ಕಡ್ದಿಟ್ಟಿದ್ದಾರೆ. ಸೊ ಇಲ್ಲಿ ತಗೊಬಂದು ಈ ಒಂದು ಮಿಷನ್ಗೆ ಹಾಕ್ತಾರೆ. ಮಿಷನ್ಗೆ ಇಲ್ಲಿಂದ ಬಿಟ್ಟ ತಕ್ಷಣ ಸೊ ಇದು ಕಬ್ಬು ವೇಸ್ಟ್ ಬರೋ ಜಾಗ ಇದು. ಇಲ್ಲಿ ಒಂದು ಪೈಪ್ ಹಾಕಿದಾರಲ್ಲ, ಇಲ್ಲಿ ಹಾಲು ಬರುತ್ತೆ. ಇವಾಗ ಇಲ್ಲಿ ಮೋಟ್ರ್ ಕೂಡ ಇಟ್ಟಿದ್ದಾರೆ. ಮೋಟ್ರಿಂದ ಹಾಲು ತೆಗೆದು ಇವಾಗ ಅಲ್ಲಿ ಒಂದು ಬೆಲ್ಲ ಮಾಡೋಕ್ಕೆ ಬಾನಿಗೆ ಬಿಡ್ತಾರೆ. ಈ ಹಾಲನ್ನ ಮೋಟ್ರ್ ಮುಖಾಂತರ ಈ ಹಾಲನ್ನ ಬಾನಿಗೆ ಬಿಡ್ತಾರೆ. ಈ ಪೈಪ್ ಇವಾಗ ಇಲ್ಲಿ ಬಂದಿರೋ ದೊಡ್ಡ ಪೈಪಿಂದ ಹಾಲು ಬರುತ್ತೆ. ಸೊ ಈ ಒಂದು ಚಿಕ್ಕ ಪೈಪಿಂದ ಆ ಬಾನಿಗೆ ಹಾಲನ್ನ ಬಿಡ್ತಾರೆ. ಹಾಲನ್ನು ತುಂಬಿ ತಗೊಬಂದು ಇವಾಗ ಇಡ್ತಾ ಇದ್ದಾರೆ. ನೋಡ್ಬೋದು ನೀವು ಈ ದೃಶ್ಯನ. ಇಪ್ಪತ್ನಾಲ್ಕು ಕ್ಯಾನು ಹಾಲು ಹಾಕಿದರೆ ಒಂದು ನಮಗೆ ಒಂದು ನಾಲ್ಕು ಕ್ಯಾನು ಬೆಲ್ಲ ಸಿಗತ್ತೆ. ಈ ಒಂದು ಪೈಪಿಂದ ಹಾಲು ಬಂದು ಈ ಒಂದು ಬಾನಿಗೆ ಬಿಡ್ತಾರೆ.
ಸಾರಿಸ್ತಾ ಬಿಡ್ತಾರೆ, ಯಾಕಂದರೆ ಕಸ ಏನು ಹೋಗಬಾರ್ದು ಅಂತ ಈ ಒಂದು ಪೈಪ್ನ ಮುಖಾಂತರ ಹಾಲು ಬರುತ್ತೆ. ಫ್ರೆಂಡ್ಸ್, ನಾವು ಹೋಗಿದ ತಕ್ಷಣ ನಮಗೆ ಕುತ್ಕೊಳ್ಳೋಕ್ಕೊಂದು ವ್ಯವಸ್ಥೆ ಮಾಡಿಕೊಟ್ರು, ಹಾಲು ಕೊಟ್ಟರು, ತುಂಬ ಎಂಜಾಯ್ ಮಾಡಿದ್ವಿ. ಪುರಿನೂ ಕೊಟ್ಟರು, ಜೊತೆಗೆ ತಿಂದ್ವಿ ಅದನ್ನು. ಫ್ರೆಂಡ್ಸ್, ಇದು ಕಟ್ಟಿಗೆ. ಅಲ್ಲೊಬ್ಬರು ಅಣ್ಣ ತಗೊಂಡು ಬರ್ತಿದ್ದಾರೆ ಕಟ್ಟಿಗೆನ. ಕಟ್ಟಿಗೆನ ತಗೊಬಂದು ಇವಾಗ ಈ ಒಂದು ಬೆಂಕಿಗೆ ಹಾಕ್ತಾರೆ. ಆಮೇಲೆ ಅದ್ರ ಮೇಲೆ ಬಾನಿ ಇಟ್ಟು ಬೆಲ್ಲ ತಯಾರಿಸ್ತಾರೆ. ಇದು ಫ್ರೆಶ್ ಆಗಿರೋ ಬೆಲ್ಲ, ಇದನ್ನ ಇಲ್ಲಿ ಇಟ್ಟಿದ್ದಾರೆ ತಣ್ಸಕ್ಕೆ. ಇಲ್ಲಿ ನೋಡಿ, ಇಲ್ಲಿ ಕ್ಯಾನ್ಗಳನ್ನೆಲ್ಲ ಇಟ್ಟಿದ್ದಾರೆ ಬೆಲ್ಲ ತುಂಬಕ್ಕೆ. ಅಲ್ಲಿ ಸಾಲಾಗಿಟ್ಟಿದ್ದಾರೆ ಕ್ಯಾನು, ಅಂದರೆ ಅದೆಲ್ಲ ತುಂಬಿದ್ದು, ಬೆಲ್ಲ ಎಲ್ಲ ತುಂಬಿದ್ದಾರೆ ಆಲ್ರೆಡಿ. ಈ ಕಡೆ ಆಲೆಮನೆ ನಡೆಯುವಂತಹ ಒಂದು ಜಾಗ ಆಗಿರುತ್ತೆ ಇದು. ಕಬ್ಬು ಹಾಕ್ತಾರೆ ಮಿಷನ್ ಒಳಗೆ, ಆವಾಗ ಆ ಕಡೆ ಸೈಡಿಂದ ಒಂದು ಕಬ್ಬಿನ ಹಾಲು ನಮಗೆ ಸಿಗತ್ತೆ. ಇದಾಗಿದೆ ಒಂದು ಆಲೆಮನೆಯ ಒಂದು ನೋಟ ಆಗಿರತ್ತೆ. ಅಣ್ಣ, ನೀವು ಈ ಆಲೆಮನೆ ಮಾಡ್ತಿದ್ದೀರಾ, ಎಷ್ಟು ವರ್ಷದಿಂದ ನೀವು ಈ ಒಂದು ಆಲೆಮನೆ ಮಾಡ್ತಾ ಇದ್ದೀರಾ?
ಈಗ ನಮಗೊಂದು ಮೂವತ್ತು ವರ್ಷದ ಅನುಭವ ಈ ಆಲೆ ಮನೆದು.
ಹ್ಞೂ
ನಮ್ಮ ತಂದೆಯವರು ನಮ್ಮ ಅಜ್ಜನ ಕಾಲದಿಂದನೂ ಆಲೆ ಮನೆ ಮಾಡ್ತಿದ್ದಾರೆ. ಇದೇ ಜಾಗ ಆಲೆ ಮನೆ ಮಾಡೋದು ಕಾಯಂ ಜಾಗ ಇದು.
ಓಕೆ. ಇವಾಗ ನೀವು ಈ ಬಾನಿಗೆ ಹಾಕಿದ್ರಿ, ಎಷ್ಟು ಅಂದರೆ ಎಷ್ಟು ಬಾಟ್ಲು ಲೆಕ್ಕದಲ್ಲಿ ನಿಮಗೆ ಬೆಲ್ಲ ಸಿಗತ್ತೆ ಅಂತ?
ಹ್ಞೂ ಬಾಟ್ಲಲ್ಲ, ಕ್ಯಾನ್ ಲೆಕ್ಕ ನಮಗೆ.
ಕ್ಯಾನ್, ಹಾಂ,
ಕ್ಯಾನು ಮೊದಲೆಲ್ಲ ಮಣ್ಣಿನ ಕೊಡಗಳು ಬರ್ತಿದ್ವು, ಆಮೇಲೆ ಈಗ ಡಬ್ಬುಗಳು ಬಂದವು, ಎಣ್ಣೆ ಟಿನ್ಗಳು.
ಓಕೆ,
ಈಗ ಪ್ಲಾಸ್ಟಿಕ್ ಕ್ಯಾನ್ಗಳು ಬಂದಿದ್ದಾವೆ. ಇಪ್ಪತ್ನಾಲ್ಕು ಕ್ಯಾನ್ ಹಾಕ್ತೀವಿ ಈಗ. ಇಪ್ಪತ್ನಾಲ್ಕು ಕ್ಯಾನ್ ಹಾಕಿದ್ರೆ ನಾಲ್ಕು ಕ್ಯಾನ್ ಬೆಲ್ಲ ಆಗುತ್ತೆ.
ಸರಿ.
ಅಷ್ಟು ಡ್ರೈ ಮಾಡಿ ಆಮೇಲೆ ನಾವು ತುಂಬೋದು, ಬೆಲ್ಲ ಮಾಡೋದು.
ನೀವು ಈ ಬೆಲ್ಲನ ಅಂದರೆ ಮನೆಗೆ ಉಪಯೋಗಿಸ್ತೀರಾ ಅಥವಾ ಏನೋ ಬೇರೆ ಮಾರಾಟ ಏನಾದರೂ ಮಾಡ್ತೀರಾ?
ಮನೆಗೆ ಇಪ್ಪತ್ತು ಟಿನ್ ಬೇಕು, ಇಪ್ಪತ್ತು ಕ್ಯಾನ್ಗಳು ಒಂದು ವರ್ಷಕ್ಕೆ ಇಪ್ಪತ್ತು can use ಮಾಡ್ತೀವಿ ನಾವು ನಮ್ಮ ಮನೆಗೆ.
ಓಕೆ.
ಇನ್ನು ಉಳಿದಿರೋದು ಯಾರಿಗೆ ಕೊಡ್ತೀವಿ ಬೇಕಾದ್ರೆ ಕೇಳಿದವ್ರಿಗೆ.
ಇವಾಗ ನೀವು ಹಾಲು ಅದಕ್ಕೆ ಹಾಕಿದ್ರಿ, ಸೊ ಎಷ್ಟು ಹೊತ್ತು ತಗೊಳತ್ತೆ ಒಂದು ಬೆಲ್ಲ?
ಹ್ಞೂ ಎರಡು ಎರಡು ಗಂಟೆಯಿಂದ ಎರಡೂವರೆ ಗಂಟೆ ಆಗುತ್ತೆ ಬೇಯಲಿಕ್ಕೆ ಅದು.
ಎರಡೂವರೆ ಗಂಟೆ ಬೇಕು.
ಎರಡೂವರೆ ಗಂಟೆ ಬೇಕಾಗುತ್ತೆ.
ಓಕೆ. ಫ್ರೆಂಡ್ಸ್, ಇದು ಇವಾಗಷ್ಟೇ ತಯಾರಾಗಿರುವಂತಹ ಬೆಲ್ಲ. ಸೊ ನಮ್ಮ ಹುಡುಗರು ಮನೆಯಿಂದ ಪಾತ್ರೆ ತಗೊಬಂದಿರ್ತಾರೆ, ಅದಕ್ಕೆ ಅವರು ಹಾಕಿಕೊಡ್ತಾ ಇದ್ದಾರೆ. ತುಂಬ ಸಖತ್ತಾಗಿರತ್ತೆ ಫ್ರೆಶ್ ಬೆಲ್ಲ. ಫ್ರೆಂಡ್ಸ್, ಫೈನಲಿ ನಾವು ಆಲೆ ಮನೆಗೆ ಹೋಗಿ ಕಬ್ಬೆಲ್ಲ ತಗೊಂಡು ಬಂದ್ವಿ. ಈ ವಿಡಿಯೋ ನಿಮಗೆ ಇಷ್ಟ ಆಗತ್ತೆ ಅನ್ಕೋತೀನಿ. ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much.